ಎಲ್ಲರಿಗೂ ನನ್ನ ಹೆಸರು ಚಂದ್ರಶೇಖರ್ ಅಂದ್ಬಿಟ್ಟು. ಇದೇ ಪಾಂಡವಪುರದಲ್ಲಿ ನಲ್ವತ್ತು ವರ್ಷದಿಂದನೂ ವಾಸವಾಗಿ ಇಲ್ಲೇ ಇದ್ದೀವಿ. ಈಗ ಏನಪ್ಪ ವಿಚಾರ ಅಂದರೆ, ನಾನು ದಡ್ಡ ಅನ್ನೋ ಚಿತ್ರನ ಹೆಚ್ಚು ಕಮ್ಮಿ ಎಂಟು ವರ್ಷಗಳಾಯಿತು. ಎಂಟು ವರ್ಷಗಳಿಂದನೂ ಭಾರಿ ಹೋರಾಟ ಮಾಡಿಕೊಂಡು ನಿಲ್ಲಿಸಿ ಹೋರಾಟ ಮಾಡಿ ಭಾರಿ ಜನಗಳಿಗೋಸ್ಕರ ಏನಾದರೂ ಒಂದು ಹುಟ್ಟಿದ ಮೇಲೆ ಏನಾದರೂ ಒಂದು ಸಾಧನೆ ಮಾಡಬೇಕು, ಏನಾದರೂ ಒಂದು ಕೊಡಬೇಕು ಅಂತ ನನ್ನ ತಲೆಯಲ್ಲಿತ್ತು. ನಾನೊಬ್ಬ ಚಿತ್ರಕಾರ, ಚಿತ್ರಗಳು ಬರಿತಾ ಇದ್ದೆ. ಬರೀ ಕ್ಯಾನ್ವಾಸ್ ಮೇಲೆ ಬರೀ ಅಷ್ಟಗಲ ಇರಬಾರ್ದು, ಅದನ್ನು ಒಂದು ಚಲನಚಿತ್ರದ ಮುಖಾಂತರ ಒಂದು ಸಂದೇಶ ಕೊಡಬೇಕು ಅಂತ ನನಗನ್ನಿಸ್ತು. ಆ ಉದ್ದೇಶದಲ್ಲಿ ನಾನು ಕೆಲವು ಚಿತ್ರ ಮಾಡಬೇಕು ಅಂತ ಹೋದಾಗ ಕೆಲವು ಕೈಯು ಸುಟ್ಕೊಂಡೆ, ಒಂದಷ್ಟು ಲಕ್ಷಗಳು ಲಾಸು ಆಯಿತು. ಆದರೂ ಅದನ್ನು ಬಿಡದೆ ನಾನು ಮಾಡಲೇಬೇಕು ಅನ್ನೋಂಥ ಹುಚ್ಚಾಟದಲ್ಲಿ ಎಂಟು ವರ್ಷ ತಗೊಂಡು ಇವತ್ತು ಪೂರ್ತಿ ಮಾಡಿ ಹಾಕಿದ್ದೀನಿ ಈ ಚಿತ್ರನ. ಜೊತೆಗೆ ಏನಪ್ಪ ಇದರ ಚಿತ್ರದ ವಿಶೇಷ ಅಂದರೆ, ಬೆಂಗಳೂರುಗಳಲ್ಲಿ ಅಂದರೆ ಎಲ್ಲರಿಗೂ ಅವಕಾಶಗಳು ಸಿಗುತ್ತೆ, ಆದರೆ ಇಲ್ಲಿ ಸುತ್ತಮುತ್ತಲಿನ ಪ್ರತಿಭೆಗಳಿಗೂ ಸಿಗಲಿ. ಮಂಡ್ಯ ಜಿಲ್ಲೆಯಲ್ಲಿ ಕಲಾವಿದ್ರಿಗೇನು ಬರ ಇಲ್ಲ, ಹಾಗಾಗಿ ಅವರು ಒಂದು ಈ ಪೊಸಿಷನಲ್ಲಿ ಅವ್ರನ್ನೂ ಒಂದು ಬೆಳೆಸ್ದಂಗೆ ಆಗುತ್ತೆ, ಜೊತೆಗೆ ಅವ್ರನ್ನ ಇಟ್ಕೊಂಡು ನಾವು ಒಂದು ಬೆಳೆದಂಗೆ ಆಗುತ್ತೆ ಅನ್ನೋ ಒಂದು ಮನಸ್ಥಿತಿ ಇಟ್ಕೊಂಡು ಸ್ಥಳೀಯ ಕಲಾವಿದರು ಹಾಗೂ ಒಂದು ಅದರಲ್ಲೇ ಸೀನಿಯರಿಟಿ ಇರೋಂಥ ಒಬ್ಬ ತಿಥಿ ಸ ಚಿತ್ರ ಮಾಡಿದಂಥ ಚಿತ್ರತಂಡದವರು ಕೆಲವರು, ಅಂಥವ್ರುಗಳನ್ನೆಲ್ಲ ಇಟ್ಕೊಂಡು ಈ ಚಿತ್ರ ಮಾಡಿದ್ದೀನಿ. ನೀವುಗಳು ನೋಡಿ ಅದನ್ನು ಹೇಗಿದೆ ಅನ್ನೋಂಥದ್ದು ನೋಡಿ ಅದನ್ನು ಆಶೀರ್ವಾದಿಸಿದ್ರೆ ಮುಂದಕ್ಕೆ ಅದು ನಾವು ಒಂದು ಕಳಿಸೋಂಥ ಕೆಲಸನ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತ ಈ ಮುಖಾಂತರ ತಮ್ಮಲ್ಲಿ ಕೇಳ್ಕೊತೀನಿ.
ಚಿತ್ರದ ಸಂದೇಶ ಏನು? ಸಮಾಜಕ್ಕೆ ಏನು ಸಂದೇಶ ಸಿಗುತ್ತೆ ಅದರಿಂದ?
ನೋಡಿ ಸರ್, ದಡ್ಡ ಚಿತ್ರ ಕೇವಲ ಬರೀ ಇದು ಮನರಂಜನೆ ಚಿತ್ರ ಅಲ್ಲ. ಸುಮಾರು ಜನಕ್ಕೆ ನಾವು ಡಾಕ್ಟರ್ ರಾಜ್ಕುಮಾರ್ ಅವರ ಕಟ್ಟಾಭಿಮಾನಿ. ಹಾಗಾಗಿ ನನ್ನ ಮನಸ್ಸಲ್ಲಿ ಡಾಕ್ಟರ್ ರಾಜ್ ಅವರು ಇದ್ದಂತಹ ಚಿತ್ರ ಇವತ್ತು ಕಳೆ ಕುಂದುತ್ತೈತೆ, ಮತ್ತೆ ಆ ಥರ ಏನಾದರೂ ಬರಬೇಕಲ್ಲ, ಏನಾದರೂ ಒಂದು ಮಾಡಬೇಕಲ್ಲ ಅಂತ ನನಗೆ ಅನ್ನಿಸ್ತಾ ಇತ್ತು. ಆ ಉದ್ದೇಶದಲ್ಲಿ ನಾನು ಯೋಚನೆ ಮಾಡಿದೆ. ಆಮೇಲೆ ಬೇರೆಯವರು ಕಾಲ್ಪನಿಕ ಚಿತ್ರ ತೆಗಿತಾರೆ, ನಾನು ಇವತ್ತು ನೈಜ ಘಟನೆ ಏನು ನಡೀತಾ ಇದೆ, ಪ ಪ್ರತಿ ಮನುಷ್ಯನ ಬದುಕಿನಲ್ಲಿ ನಡೆಯುವಂಥ ಸತ್ಯ ಘಟನೆ ಆಧರಿಸಿ ನಮ್ಮ ಸುತ್ತಮುತ್ತಲಿನ ಸಮಾಜದಲ್ಲಿ ಏನು ನಡೀತಾ ಇದೆ, ಆಮೇಲೆ ಒಂದು ಸಮಾಜಕ್ಕೆ ಅದರಲ್ಲಿ ಏನಾದರೂ ಒಂದು ಸಂದೇಶ ಸಾರಬೇಕು, ನಮ್ಮ ಸಮಾಜದಲ್ಲಿ ಅಂಕುಡೊಂಕುಗಳನ್ನ ಈ ಮುಖಾಂತರ ತಿದ್ದಬೇಕು ಅನ್ನೋಂಥ ಒಂದು ನಿಟ್ಟಲ್ಲಿ ಒಂದು ಹತ್ತು ಹದಿನೈದು ವಿಚಾರಗಳನ್ನ ಮಡಿಕೊಂಡು ಈ ಚಿತ್ರ ಮಾಡಿದೆ. ಭವಿಷ್ಯ ನನ್ನ ಪ್ರಕಾರದಲ್ಲಿ ಈ ಚಿತ್ರ ಈ ಥರ ಯಾರೂ ಮಾಡಿಲ್ಲ ಅಂತ ನನ್ನ ಅನಿಸಿಕೆ. ಯಾಕೆಂದರೆ ಇದು ಸತ್ಯ ಘಟನೆ ಆಧಾರಿತ ಚಿತ್ರ. ಇದು ಪ್ರತಿಯೊಬ್ಬರೂ ಇದನ್ನು ನೋಡಿ ಒಬ್ಬ ಬದಲಾವಣೆ ಆದರೆ ಸಾಕು, ಆ ಥರ ಉದ್ದೇಶದಲ್ಲಿ ಮಾಡಿದೆ. ಇದು ಬೇರೆಯವ್ರ ರೀತಿ ಹಣಕಾಸು ಸಂತೋಷಕ್ಕೋ ಇಲ್ಲ ಹೀರೋ ಆಗಬೇಕು ಇಲ್ಲ ನಿರ್ದೇಶಕ ಆಗಬೇಕು ಅಂತ ಬಂದಂಥದ್ದೆಲ್ಲ. ಇದು ಪ್ರತಿಯೊಬ್ಬರಿಗೂ ಒಂದು ಅನುಕೂಲ ಆಗಿ ನಾವು ಸತ್ರೂ ನಮ್ಮ ಒಂದು ಒಳ್ಳೆಯದು ಯಾವುದಾದ್ರು ಒಂದು ಇದ್ದರೆ ಜನಗಳು ಅದನ್ನು ಅರ್ಥಕೊಳ್ಳಿ ಅನ್ನೋಂಥ ಒಂದು ಉದ್ದೇಶ ಮಾಡಿದೆ. ಇದರಲ್ಲಿ ಒಂದು ಎಂಟು ಹತ್ತು ಬಗೆಯ ಕಂಟೆಂಟ್ಗಳಿದೆ. ಒಬ್ಬ ರೈತ ಏನು ಕಷ್ಟಪಡ್ತಾ ಇದ್ದಾನೆ, ಇವತ್ತು ಅವನ್ನ ಉದ್ಧಾರ ಮಾಡ್ತೀವಿ ಅಂದ್ಬಿಟ್ಟು ಇವತ್ತು ನಿಮಗೆ ಬಿತ್ತನೆ ಬೀಜ ಕೊಡ್ತೀವಿ, ಇನ್ನೇನೋ ಕೊಡ್ತೀವಿ ಅಂದ್ಬಿಟ್ಟು ಅವನ್ನ ಇದು ಮಾಡಿ ಜಾಗಗಳೆಲ್ಲ ಕಿತ್ಕೊತಾ ಇದ್ದಾರೆ. ಒಂದು ಕಡೆ ಕುಂಟೆಗಳಾಗ್ತಾ ಇದೆ, ಗದ್ದೆಗಳಾಗ್ತಾ ಇದೆ. ಇದು ಈ ಥರ ಆಗಬಾರ್ದು. ಒಬ್ಬ ರೈತನಿಗೆ ಗದ್ದೆ ಕುಂಟೆಗಳು ಕುಂಟೆ ಹಂಗೆ ಇರಬೇಕು, ಸೈಟ್ ಆಗಬಾರ್ದು. ಈ ಕಡೆ ರಸ್ತೆ ಮಾಡ್ತೀವಿ ಅಂದ್ಕೊಂಡು ಒಂದು ಕಡೆಯಿಂದ ಅವನ್ನ ಕಿತ್ಕೋತಾ ಇದ್ದಾರೆ. ಈ ಕಡೆ ಅನ್ನದಾತ ಅವನು ಅನ್ನ ಕೊಡ್ತಾನೆ ಅಂತಾರೆ, ಮುಂದಿನ ಪೀಳಿಗೆಗೆ ಏನು ಮಾಡ್ತಾರೆ ಅನ್ನೋಂಥದ್ದು ಒಂದು ಸಂದೇಶ. ಆಮೇಲೆ ಇವತ್ತು ಹಿರಿಯರಿಗೆ ಒಂದು ಗೌರವ ಕೊಡಿ ಅನ್ನೋಂಥದ್ದು ಒಂದು ಸಂದೇಶ. ಇವತ್ತು ಹೆಣ್ಮಕ್ಳು ಮೊಬೈಲಲ್ಲಿ ಹಾಳಾಗ್ತಾ ಇದ್ದಾರೆ, ಅವರು ಎಚ್ಚೆತ್ಕೋಬೇಕು. ಈ ಪ್ರೀತಿ ಪ್ರೇಮ ಪ್ರಣಯ ಈ ಥರದ್ದೆಲ್ಲ ಆಗಬಾರ್ದು, ಮುಂದಕ್ಕೆ ಅವರು ಒಳ್ಳೇದಾಗಲಿ ಅನ್ನೋಂಥದ್ದು ಒಂದು ಸಂದೇಶ. ಒಬ್ಬ ಆಮೇಲೆ ಟೈಲರು, ಇವತ್ತು ಜೀವನದಲ್ಲಿ ಒಬ್ಬ ಟೈಲರು ಇದ್ರೇ ಒಂದು ಮನುಷ್ಯನಿಗೆ ಅವನ ಏನೋ ಮಾನ ಮರ್ಯಾದೆ ಉಳಿಸೋಂಥದ್ದು, ಅದನ್ನು ಅವ್ರಿಗೂ ಒಂದು ಗೌರವ ಕೊಡಿ ಅನ್ನೋಂಥದ್ದು ಒಂದು ಸಂದೇಶ ಇರ್ಬೋದು. ಆಮೇಲೆ ಇವತ್ತು ಪ್ರೀತಿ ಪ್ರೇಮಕ್ಕೋಸ್ಕರ ಸಾಯ್ತಾ ಇದ್ದಾರೆ, ಓ ಎತ್ತು ತಾಯಿಗೋಸ್ಕರ ಯಾರು ಸಾಯ್ತಾ ಇಲ್ಲ ಅಂತ ಒಂದು ತಾಯಿ ಮಗನ ಬಾಂಧವ್ಯ ಗಟ್ಟಿಯಾಗಿರೋದು ಬೇರೂರಿರೋಂಥದ್ದು ಒಂದು ಚಿತ್ರ ಇದರಲ್ಲಿದೆ. ಇದನ್ನು ನೋಡಿ ಪರಿವರ್ತನೆ ಆದರೆ ಆ ಚಿತ್ರ ನನಗೆ ಅಷ್ಟೇ ಸಾಕು ಅಂತ ಕಳಕಳಿಯಾಗಿ ಮನವಿ ಮಾಡ್ತೀನಿ.
ದಡ್ಡ ಚಲನಚಿತ್ರದಲ್ಲಿ ನಿಮ್ಮ ಪಾತ್ರ ಏನು? ಇದರಲ್ಲಿ ಯಾರ್ಯಾವ ಕಲಾವಿದರಿದ್ದಾರೆ? ಆಮೇಲೆ ಸ್ಥಳೀಯ ಕಲಾವಿದರೆ ಇದ್ದಾರಾ?
ಅಡ್ಡಾದಲ್ಲಿ ನಮ್ಮದು ಚಿತ್ರ ಏನು ಅನ್ನೋದಕ್ಕಿಂತ ನೀವು ನೋಡಿ, ಇದರಲ್ಲಿ ಎರಡೂ ಪಾತ್ರ ಬರುತ್ತೆ. ಈ ಪಾತ್ರದ ಏನು ಅಂದರೆ, ಬೇರೆ ಕಡೆ ಒಬ್ಬ ಹೀರೋ ಅಂದರೆ ಹೀರೋ ಆಗಿ ಬಂದಿಲ್ಲ, ಈ ಪ್ರಪಂಚನೇ ಒಂದು ನಾಟಕ ರಂಗ, ಅದರಲ್ಲಿ ಎಲ್ಲರೂ ಕಲಾವಿದರೆ, ಅದರಲ್ಲಿ ನಾನು ಕೂಡ. ಏನು ಅಂದರೆ ಜೀವನದಲ್ಲಿ ಯಾರು ಕಾನೂನು ಬಾಹಿರವಾಗಿ ನಡೆಸ್ತಾನೆ, ಜೀವನನ ನಡೆಸ್ಕೊಂಡು ಹೋಗ್ತಾನೆ, ಅವನೇ ಒಬ್ಬ ಹೀರೋ. ಆ ಕಥೆನೇ ಒಂದು ಹೀರೋ ಇದೆ. ಅದಕ್ಕಾಗಿ ಅನಿವಾರ್ಯವಾಗಿ ಆ ಪಾತ್ರನ ನಾನು ನಿರ್ವಹಿಸಿದ್ದೀನಿ. ಅದನ್ನು ತಾವು ನೋಡಿ. ಒಂದು ಎರಡು ಕ್ಯಾರೆಕ್ಟರ್ ಬರುತ್ತೆ. ಒಂದು ಕ್ಯಾರೆಕ್ಟ್ರಲ್ಲಿ ಸಮಾಜ ಬುದ್ಧಿವಂತ ಅಂತ ಒಂದು ಲೆಕ್ಕಾಚಾರ ಹಾಕಿರ್ತಾನೆ. ಇನ್ನೊಬ್ಬ ಇವನು ಏ ಇವನು ದಡ್ಡ ಕಣ ಅನ್ನೋ ಲೆಕ್ಕಾಚಾರದಲ್ಲಿ ಒಂದು ಥಿಂಕ್ ಮಾಡಿರ್ತಾರೆ. ಈ ಎರಡು ಮಧ್ಯೆ ಕ್ಯಾರೆಕ್ಟ್ರಲ್ಲಿ ಇವನು ದಡ್ಡನ ಜಾಣನ ಅಂತ ಜನಗಳೇ ಅದು ನಿರ್ಧಾರ ಮಾಡಬೇಕು ಅಂತ ನಾನು ಮಾಡಿದ್ದೀನಿ. ತಾವು ನೋಡಿ ಅದು ಏನು ಎತ್ತ ಅಂತ ನಮಗೂ ಹೇಳಿದ್ರೆ ನಮಗೂ ಖುಷಿಯಾಗುತ್ತೆ.
ಯಾವಾಗ ರಿಲೀಸ್ ಆಗ್ಬೋದು?
ಇದೇ ತಿಂಗಳ ಬರೋ ತಿಂಗಳು ಇಪ್ಪತ್ತೆರಡನೇ ತಾರೀಕು, ಎರಡನೇ ತಾರೀಕು ಎರಡನೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ಐದು ಗಂಟೆಗೆ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಆಯೋಜನೆ ಮಾಡಿದೆ, ಒಂದು ಪ್ರೀಮಿಯರ್ ಶೋ ಮಾಡಿದೆ. ದಯಮಾಡಿ ಎಲ್ಲರೂ ಬಂದು ಸಹಕರಿಸಬೇಕಾಗಿ ವಿನಂತಿ.
ನಮಸ್ಕಾರ ಗೆಳೆಯರೇ, ನಾನೊಬ್ಬ ಕಲಾವಿದ ಆನಂದ್ ಅಂತ ಮಾತಾಡ್ತೀನಿ. ಇತ್ತೀಚೆಗೆ ಪಾಂಡವಪುರದ ಚಂದ್ರು ಅನ್ನೋರು ದಡ್ಡ ಅನ್ನೋದು ಒಂದು ಅತ್ಯದ್ಭುತವಾದ ಒಂದು ಚಿತ್ರ ನಿರ್ಮಾಣ ಮಾಡಿದ್ದಾರೆ. ನಿರ್ದೇಶಕರು ಕೂಡ ಅವರೇನೆ. ಇದು ಸದ್ಯದಲ್ಲೇ ತೆರೆಗೆ ಬರುತ್ತೆ. ಈ ಚಿತ್ರ ಒಂದು ಹಳ್ಳಿಗಾಡಿನ ಕಥೆಯಲ್ಲಿ ಏನೇನು ವರ್ತನೆಗಳಾಗತ್ತೆ, ಯಾವ ರೀತಿ ಅಲ್ಲಿ ಸಭ್ಯತೆ ಇರಬೇಕು, ಹೇಗೆ ಬದುಕಬೇಕು, ಯಾವ ರೀತಿ ಜೀವನ ನಡೆಸಬೇಕು ಅನ್ನೋದು ಒಂದು ಕುರಿತಾದ ಒಂದು ಹಳ್ಳಿಗಾಡಿನ ಒಂದು ಚಿತ್ರ ತಯಾರು ಮಾಡಿದ್ದಾರೆ. ಇದರಲ್ಲಿ ನಾನು ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ. ಚಂದ್ರು ಅವರು ಬೇಸಿಕಲಿ ಕಷ್ಟಪಟ್ಟು ಅವರು ಬಹಳ ಪೇಂಟರಾಗಿ ಕೆಲಸ ಮಾಡಿಕೊಂಡು ಬಹಳ ಕಷ್ಟಪಟ್ಟು ದುಡಿತಾ ಇದ್ದಾರೆ. ಅವರಿಗೆ ಕಲೆ, ಸಾಹಿತ್ಯ, ಸಂಗೀತ ಇದರಲ್ಲಿ ಬಹಳ ಆಸಕ್ತಿ ಇದೆ. ಅವರಂಥವರು ಈ ಚಿತ್ರ ನಿರ್ಮಾಣ ಮಾಡಿರೋದು, ನಾವುಗಳು ಎಲ್ಲ ಸಹಕಾರ ನೀಡಿರೋದು, ಬಹಳ ಒಂದು ಒಳ್ಳೆಯ ಕತೆ ನಿರ್ಮಾಣ ನಿರ್ಮಾಣ ಮಾಡ್ತಾ ಇರೋದ್ರಿಂದ ನಾವೆಲ್ಲ ಸಪೋರ್ಟ್ ಮಾಡಿದ್ದೀವಿ. ಅವರಿಗೆ ಶುಭ ಆಗಲಿ, ಒಳ್ಳೆಯದಾಗಲಿ, ಬಹಳ ಯಶಸ್ವಿ ಆಗಲಿ ಅಂತ ಹಾರೈಸ್ತೀನಿ. ಸದ್ಯದಲ್ಲೇ ಈ ಚಿತ್ರ ತೆರೆಗೆ ಬರ್ತಾ ಇರೋದ್ರಿಂದ ನೀವುಗಳು ಎಲ್ಲರೂ ಪ್ರೋತ್ಸಾಹ ನೀಡಿ, ಆಶೀರ್ವಾದ ಮಾಡಿ, ಅವ್ರಿಗೆ ಒಳ್ಳೆಯದಾಗಲಿ ಅಂತ ಕಲಾವಿದರನ್ನ ಬೆಳೆಸೋದಕ್ಕೆ ಎಲ್ಲದಕ್ಕೂ ನೀವು ಕೂಡ ಸಹಕಾರ ನೀಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಎಂ ಭರತ್ ಪಾಂಡವಪುರ. ನಾನೊಬ್ಬ ಯುವ ಕವಿ ಮತ್ತು ಬರಹಗಾರ, ಸಾಹಿತ್ಯ ಆಸಕ್ತ. ನಮ್ಮ ಆತ್ಮೀಯರು ಸ್ನೇಹಿತರಾದಂಥ ಪೇಂಟರ್ ಚಂದ್ರರವರು ದಡ್ಡ ಅನ್ನೋ ಸಿನಿಮಾ ಮಾಡಿದ್ದಾರೆ. ಭಾಳ ಚೆನ್ನಾಗಿ ಮೂಡಿ ಬಂದಿರುತ್ತೆ ಅಂತ ಅನ್ಕೋತೀನಿ. ಅದು ಇದೇ ಇಪ್ಪತ್ತೆರಡು ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಪ್ರೀ ರಿಲೀಸ್ ಆಗ್ತಾ ಇದೆ. ತಾವೆಲ್ಲರೂ ನೋಡಬೇಕು. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನಾನು ಸಹ ಶೂಟಿಂಗಲ್ಲೆಲ್ಲ ಪಾಲ್ಗೊಂಡಿದ್ದೀನಿ ಮತ್ತು ನಾನು ಸಹ ಒಂದು ಸಣ್ಣ ಅಭಿನಯ ಸಹ ಮಾಡಿದ್ದೀನಿ. ಸಮಾಜಕ್ಕೆ ಇಂದು ಏನಾಗಿದೆ ಅಂದರೆ ಎಲ್ಲ ಬುದ್ಧಿವಂತ ಬುದ್ಧಿವಂತರೇ ಆಗ್ಬಿಟ್ರೆ ದಡ್ಡ ಯಾರು? ದಡ್ಡ ಅನ್ನೋದು ಎಲ್ಲ ಕಡೆ ಇವಾಗ ಹೆಸರು ಪ್ರಚಲಿತ ಆಗ್ತಾ ಇದೆ, ಆದರೆ ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ದಡ್ಡ ಅನ್ನೋದು ಏನು, ದಡ್ಡ ಅಂದರೆ ಯಾರು, ನಾವೆಲ್ಲರೂ ದಡ್ಡರೇ ಆಗಿದ್ದೀವಿ, ನಾವು ಯಾವಾಗ ಬುದ್ಧಿವಂತರಾಗೋದು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಒಬ್ಬ ಒಂದು ವಿಶೇಷವಾದಂಥ ಚಿತ್ರ ಇದು ನೋಡಬೇಕು.